ನಮಸ್ಕಾರ, ಇದು GBH 63 Updates channel. ರೈತ ಒಕ್ಕಲುತನ ಮಾಡುವುದನ್ನು ನಿಲ್ಲಿಸಿದರೆ ಜಗವು ಬಿಕ್ಕಬೇಕಾಗುತ್ತದೆ. ರೈತರ ಉದ್ಧಾರದಿಂದ ನಾವುಗಳು ನೆಮ್ಮದಿಯಾಗಿ ಜೀವಿಸುತ್ತಿದ್ದೇವೆ ಎಂದು ಶಿವಮೊಗ್ಗ ಬೆಕ್ಕಿನ ಕಲ್ಮಠದ ಮುರುಘರಾಜೇಂದ್ರ ಸ್ವಾಮೀಜಿ ತಿಳಿಸಿದರು. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆಯ ಕೋಲಶಾಂತೇಶ್ವರ ವಿರಕ್ತ ಮಠದಲ್ಲಿ ಶನಿವಾರ ನಡೆದ ಬಸವೇಶ್ವರ ಮಹಾದ್ವಾರ, ವಸತಿ ನಿಲಯ ಮತ್ತು ಇತರೆ ಕಟ್ಟಡಗಳ ಉದ್ಘಾಟನೆ ಮತ್ತು ಸರ್ವಧರ್ಮ ಸಮ್ಮೇಳನ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ಇಂದು ಯಾವುದಾದರೂ ಮಠಗಳ ಪೀಠಾಧಿಪತಿಗಳಾಗುವ ಮುನ್ನ ಮಠವು ಆರ್ಥಿಕವಾಗಿ ಸಮೃದ್ಧವಾಗಿ ಇದೆಯೋ ಇಲ್ಲವೋ ಎಂಬುದನ್ನು ಮೊದಲೇ ಅರಿತು ನಂತರ ಪಟ್ಟಾಧಿಕಾರವನ್ನು ಸ್ವೀಕರಿಸುವವರ ಮಧ್ಯೆ ಕೋಲಶಾಂತೇಶ್ವರ ಸ್ವಾಮಿಗಳು ಮಠಕ್ಕೆ ಸೀಮಿತವಾಗಿರುವ ಭೂಮಿಯಲ್ಲಿಯೇ ದುಡಿದು ಮಠವನ್ನು ಶ್ರೀಮಂತಗೊಳಿಸಿದ್ದಾರೆ ಎಂದರು. ಶ್ರೀ ಕೋಲಶಾಂತೇಶ್ವರ ಸ್ವಾಮಿಗಳ ನಿತ್ಯ ಕಾಯಕವನ್ನು ಇಂದಿನ ಸ್ವಾಮೀಜಿಗಳು ಮಾದರಿಯಾಗಿ ಅಳವಡಿಸಿಕೊಳ್ಳಬೇಕು ಎಂದರು. ರೈತನ ದುಡಿಮೆಯ ಫಲದಿಂದ ದೇಶದಲ್ಲಿ ಕೈಗಾರಿಕೆಗಳು, ಸರ್ವೋದ್ಯಮಗಳು ಸೇರಿದಂತೆ ದೇಶದ ವಿವಿಧ ಕ್ಷೇತ್ರಗಳ ಬೆಳವಣಿಗೆಯಾಗಲು ಸಾಧ್ಯವಾಗಿದೆ. ರೈತನು ವರ್ಷಪೂರ್ತಿ ಶ್ರಮ ವಹಿಸಿ ದುಡಿದ ಆಹಾರ ಧಾನ್ಯಗಳನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋದರೆ ಅಲ್ಲಿ ವ್ಯಾಪಾರಿಗಳು, ಮಧ್ಯವರ್ತಿಗಳು ತಮ್ಮ ಸ್ವಾರ್ಥಕ್ಕಾಗಿ ಮನಬಂದಂತೆ ರೈತನ ಬೆಲೆಯನ್ನು ನಿಗದಿ ಮಾಡಿ ಅನ್ಯಾಯವೆಸಗುತ್ತಿದ್ದಾರೆ ಎಂದರು. ಕೃಷಿ ಸಹಾಯಕ ನಿರ್ದೇಶಕ ಉಮೇಶ್ ವಿಸಿ ಮಾತನಾಡಿ, ರೈತನು ಅವಧಿಗೂ ಮುನ್ನವೇ ಬೆಳೆಯನ್ನು ವೇಗವಾಗಿ ಬೆಳೆದುಕೊಳ್ಳಲು ಭೂಮಿಗೆ ಅತಿಯಾದ ರಾಸಾಯನಿಕ ಗೊಬ್ಬರಗಳನ್ನು ನೀಡಿ ಭೂಮಿಯು ತನ್ನ ನೈಜ ಸತ್ವವನ್ನು ಕಳೆದುಕೊಳ್ಳುವಂತೆ ಮಾಡುತ್ತಿರುವುದು ಬೇಸರದ ಸಂಗತಿ ಎಂದರು. ಇಂದಿನ ಆಹಾರ ಧಾನ್ಯಗಳಲ್ಲಿ ಪೌಷ್ಟಿಕಾಂಶಗಳ ಕೊರತೆ ಅತಿ ಕಡಿಮೆ ಪ್ರಮಾಣ ಹೊಂದಿವೆ. ಸರ್ಕಾರವು ರೈತರಿಗೆ ಅನುಕೂಲವಾಗಲು ಮೀಸಲಾತಿವಾರು ಸಾಕಷ್ಟು ಸೌಲಭ್ಯಗಳನ್ನು ಒದಗಿಸುತ್ತಿದ್ದು, ಅದರ ಸದುಪಯೋಗವನ್ನು ಪಡೆದುಕೊಳ್ಳಿ ಮತ್ತು ಹೆಚ್ಚು ಸಾವಯವ ಗೊಬ್ಬರಗಳನ್ನು ಹಾಕಿ ಬೆಳೆಗಳನ್ನು ಬೆಳೆದಾಗ ಆಹಾರ ಧಾನ್ಯಗಳಲ್ಲಿ ಅತಿ ಹೆಚ್ಚು ಪೌಷ್ಟಿಕಾಂಶ ಹೊಂದಿರುತ್ತವೆ. ಅಂತಹ ಆಹಾರವನ್ನು ಸೇವನೆ ಮಾಡಿದಾಗ ಮನುಷ್ಯನು ಆಯುಷ್ಯ ಮತ್ತು ಆರೋಗ್ಯ ವೃದ್ಧಿಯಾಗುತ್ತದೆ ಎಂದರು. ಕೃಷಿ ಕ್ಷೇತ್ರದಲ್ಲಿ ಸಾಧನೆಗೈದ ರೈತರಿಗೆ ಕೋಲಶಾಂತೇಶ್ವರ ಮಠದಿಂದ ಸನ್ಮಾನಿಸಿ ಗೌರವಿಸಲಾಯಿತು. ತಾಲೂಕಿನ ಅರಸೀಕೆರೆ ಕೋಲಶಾಂತೇಶ್ವರ ವಿರಕ್ತ ಮಠದಲ್ಲಿ ಶನಿವಾರ ನಡೆದ ಬಸವೇಶ್ವರ ಮಹಾದ್ವಾರ, ವಸತಿ ನಿಲಯ ಮತ್ತು ಇತರೆ ಕಟ್ಟಡಗಳ ಉದ್ಘಾಟನೆ ಮತ್ತು ಸರ್ವಧರ್ಮ ಸಮ್ಮೇಳನ ಕಾರ್ಯಕ್ರಮವನ್ನು ಅರಸೀಕೆರೆ ಕೋಲಶಾಂತೇಶ್ವರ ವಿರಕ್ತ ಮಠದ ಶಾಂತಲಿಂಗ ದೇಶಿಕೇಂದ್ರ ಸ್ವಾಮೀಜಿ ಸಸಿಗೆ ನೀರು ಉಣಿಸುವ ಮೂಲಕ ಉದ್ಘಾಟಿಸಿದರು. ಸಂಡೂರು ವಿರಕ್ತ ಮಠದ ಪ್ರಭು ಸ್ವಾಮೀಜಿ, ನೀಲಗುಂದ ಗುಡ್ಡದ ವಿರಕ್ತ ಮಠದ ಚನ್ನಬಸವ ಶಿವಯೋಗಿಗಳು, ಕೂಡ್ಲಿಪೇಟೆಯ ಕಲ್ಲಳ್ಳಿ ಮಠದ ರುದ್ರಮುನಿ ಸ್ವಾಮೀಜಿ, ಕೂಲಹಳ್ಳಿ ಚಿನ್ಮಯಾನಂದ ಸ್ವಾಮಿಗಳು, ಅಡವಿಹಳ್ಳಿ ವೀರಗಂಗಾಧರ ಹಾಲಸ್ವಾಮಿಗಳು, ನಿಚ್ಚವನಹಳ್ಳಿಯ ಶಿವಯೋಗಿ ಹಾಲ ಸ್ವಾಮಿಗಳು, ಕ್ಯಾರಕಟ್ಟಿ ಅಜ್ಜಯ್ಯ ಸ್ವಾಮಿಗಳು ಹಾಗೂ ಮಾಜಿ ಸಂಸದ ವೈ ದೇವೇಂದ್ರಪ್ಪ, ಬಿಡಿಸಿಸಿ ನಿರ್ದೇಶಕ YD Annappa, N Kotresh, Akshara seeds ಮಾಲೀಕರಾದ AB Prashant Patil, Itigihalli Basavarajappa, Siddappa, AH Kotresh, K Mahantesh, I Salam Saheb ಹಾಗೂ ಇತರರು ಇದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH 63 update channel. ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, Comment ಮಾಡಿ.
ಅಂದ್ರೆ ನಿಮ್ಮ ಮೇಲೆ ಹೇಳೋದು. ಅಡ್ಡಾಡ್ ಮಾಡಿದ್ರೆ ಸೀಮೆಗಳು ನೀವಲ್ಲ, LED TV.
ಧನ್ಯವಾದಗಳು.
ಹಾಂ ಹಾಂ ನಾವೀಗ
ಕೊಟ್ರೇನೆ, ಒತ್ತಿ ಕೊಟ್ರೇನೆ ನಮಗೆ ಇವತ್ತು ಅನ್ನ ಸಿಗುತ್ತೆ. ಆದ್ರಿಂದ ರೈತನು ಎಷ್ಟು ಆಧಾರ ಅನ್ನುವಂಥದ್ದು, ಮನುಷ್ಯನ ಬದುಕಿನಲ್ಲಿ ಕೃಷಿ ಎಷ್ಟು ಮುಖ್ಯ ಅನ್ನೋದನ್ನ ನಾವು ಇಲ್ಲಿ ಗಮನಿಸಬೇಕು. ಇನ್ನು ನಮಗೆ ಅನ್ನದಾತ ಅನ್ನದಾತ ಅಂತ ಹೇಳ್ತೀವಿ ಮೊದಲಿನಿಂದಲೂ ಕೂಡ. ಮತ್ತೆ ರೈತರು ಬಹಳ ಉದಾರಿಗಳು, ಇದನ್ನು ಕೂಡ ನಾವು ಗಮನಿಸಬೇಕು. ರೈತರಷ್ಟು ಉದಾರಿಗಳು ಯಾವ ಕೈಗಾರಿಕೆ ಉದ್ಯಮಿಗಳು ಖಂಡಿತ ಬೇರೆ ಯಾರೂ ಅಲ್ಲ.
ಬಂದು ಕೂತ್ಕೊಳ್ಳೋದಲ್ಲ. ಪ್ರತಿನಿತ್ಯ ಬಂದು ನಮ್ಮ ಕಾಲೇಜ್ ಬೆಂಚ್ ಮೇಲೆ ಕೂತಾಗ ನಮ್ಮೆಲ್ಲರಿಗೂ, ವಿದ್ಯಾರ್ಥಿಗಳಿಗೂ ನೆನಪಾಗಬೇಕು, ನಾನು ಮಾತ್ರ ಬೆಳಗ್ಗೆ ಎದ್ದು ಬಂದು ನನ್ನ ಕ್ಲಾಸ್ ರೂಮ್ ನ ಬೆಂಚ್ ಮೇಲೆ ಕೂರ್ತಾ ಇಲ್ಲ. ನನ್ನ ತಂದೆ ನನ್ನ ಮೇಲೆ ಕಂಡಿರುವಂತ ನೂರಾರು ಕನಸುಗಳು ಬಂದು ದಿನನಿತ್ಯ ನನ್ನ ಜೊತೆ ಕ್ಲಾಸ್ ರೂಮ್ ನ ಬೆಂಚ್ ಮೇಲೆ ಕೂರ್ತಾ ಇದೆ. ನನ್ನ ತಾಯಿ ನನ್ನ ಮೇಲೆ ಹೊತ್ತಿರುವಂತ ಸಾವಿರಾರು ನಂಬಿಕೆ ಬಂದು ದಿನನಿತ್ಯ ನನ್ನ ಜೊತೆ ಬೆಂಚ್ ಮೇಲೆ ಕೂರ್ತಾ ಇದೆ. ನನ್ನ ತಂದೆ ತಾಯಿ ನನ್ನ ಮೇಲೆ ಇಟ್ಟಿರುವಂತ ಸಾವಿರಾರು ಪಟ್ಟಿನ ಪ್ರೀತಿ ಬಂದು ಪ್ರತಿನಿತ್ಯ ನನ್ನ ಜೊತೆ ಬೆಂಚ್ ಮೇಲೆ ಕೂರ್ತಾ ಇದೆ. ಆದ್ರಿಂದ ನಾನು ಜೀವನದ ಶಿಕ್ಷಣವನ್ನ ಪಡೆಯಬೇಕು, ನಾನು ಸಾಧನೆಯನ್ನ ಮಾಡಬೇಕು. ಸಾಧನೆ ಜೀವನದಲ್ಲಿ ಎಂತದ್ದಿರಬೇಕು, ಜೀವನ ಬದುಕಬೇಕು. ದಾರ್ಶನಿಕರು ಹೇಳ್ತಾರಲ್ಲ, ಬದುಕು ಯಾವುದು? ಹುಟ್ಟಿದ್ರೆ ತಾಯಿ ಸಂತೋಷ ಪಡುವಂತಿರಬೇಕು, ಬೆಳೆದ್ರೆ ತಂದೆ ಆನಂದಿಸುವಂತಿರಬೇಕು, ಬಾಳದ್ರೆ ಸಮಾಜ ಸಂಭ್ರಮಿಸುವಂತಿರಬೇಕು, ಕೊನೆಗೊಂದು ದಿನ ಸತ್ತರೆ ಸ್ಮಶಾನ ಕೂಡ ನಿನ್ನ ನೋಡಿ ಕಣ್ಣೀರಿಡುವಂತಿರಬೇಕು. ಬದುಕಿದ್ರೆ ಅಂಥ ಬದುಕನ್ನ ಬದುಕಬೇಕಂತ ದಾರ್ಶನಿಕರು ಹೇಳ್ಕೊಟ್ರಲ್ಲ, ಶರಣರು ಹೇಳ್ಕೊಟ್ರಲ್ಲ, ಅಂಥ ಬದುಕನ್ನ ಬದುಕೋದು ನಮ್ಮ ಗುರಿಯಾಗಬೇಕು.